Hello guys, welcome to S V Gowda vlogs. ತುಂಬ ದಿನಗಳ ನಂತರ ಮತ್ತೆ ರೈಡಿಂಗ್ ಹೋಗ್ತಾ ಇದ್ದೀನಿ. ಯಾಕಂದರೆ ಈಗ ಸಖತ್ ಸಮ್ಮರ್ ಇತ್ತು, ಎರಡು ತಿಂಗಳಿಂದ ಎಲ್ಲೂ ಹೋಗೋಕ್ಕಾಗಿಲ್ಲ. ಸೊ ಇವತ್ತು ಒಂದು ಶಾರ್ಟ್ ರೈಡ್ ಮಾಡ್ಕೊಂಬೋಣ, ಸ್ಟಾರ್ಟ್ ಮಾಡೋಣ, ಮಾನ್ಸೂನ್ಗೆಲ್ಲ ರೆಡಿ ಆಗೋಣ ಅಂತ ಒಂದು ಇಲ್ಲೇ ಶಾರ್ಟ್ ರೈಡ್ ಹೋಗ್ತಾ ಇದ್ದೀವಿ. ಮಾಗಡಿ ಹತ್ರನೂ ಅಲ್ಲ ಅಥವಾ ಚನ್ನಪಟ್ಟಣ ಹತ್ರನೂ ಅಲ್ಲ, ಸೆಂಟ್ರಲ್ ಬರೋ ತಿಮ್ಮಪ್ಪನ ಬೆಟ್ಟ ಅಂತ ನಿಮ್ಗೆ ಆಲ್ಮೋಸ್ಟ್ ಗೊತ್ತಿರುತ್ತೆ. ತಿಮ್ಮಪ್ಪನ ಬೆಟ್ಟ ಅಂತಾರೆ, ಲಕ್ಷ್ಮೀ ಲಕ್ಷ್ಮೀನಾರಾಯಣ ಸ್ವಾಮಿ ಬೆಟ್ಟ ಅಂತಾರೆ. ಇದು ತುಂಬ ಹೆಸರಿದೆ ಆ ಬೆಟ್ಟಕ್ಕೆ. ಒಂದು ಸನ್ರೈಸ್ ವ್ಯೂ ನೋಡೋಣ ಅಂತ ಹೋಗ್ತಾ ಇದೀವಿ. ಆಲ್ಮೋಸ್ಟ್ ಫೋರ್ ತರ್ಟಿ ಆಗಿದೆ ಟೈಮು. ಗಾಡಿಗೆಲ್ಲ ಆಕ್ಸೆಸರೀಸ್ ಹಾಕ್ಸಿದ್ದೀನಿ ಫ್ರೆಂಡ್ಸ್, ತುಂಬ ಖರ್ಚಾಗ್ಬಿಟ್ಟಿದೆ, ಸೇವಿಂಗ್ಸ್ ಎಲ್ಲ ಇದಕ್ಕೆ ಹೋಗ್ಬಿಡ್ತು. ಫಾಗ್ ಲ್ಯಾಂಪ್ ಹಾಕ್ಸಿದ್ದೀನಿ ನೋಡಿ, ಜಿಣಿ ಮಿಣಿ ಜಿಣಿ ಮಿಣಿ ಜಿಣಿ ಮಿಣಿ ಆಯ್ತಾ. ಯು ಎಸ್ ಬಿ ಚಾರ್ಜಿಂಗ್ ಹಾಕ್ಸಿದ್ದೀನಿ, ಆಮೇಲೆ ಹಿಂದೆ ಟಾಪ್ ಬಾಕ್ಸ್ ಹಾಕ್ಸಿದ್ದೀನಿ. ಎಲ್ಲ ಖರ್ಚಾಯ್ತು ಫ್ರೆಂಡ್ಸ್. ಇದಿಷ್ಟು ಸ್ಟಾರ್ಟಿಂಗ್ ಅಪ್ಡೇಟು. ಇನ್ನು ಫ್ರೆಂಡ್ಸ್ ಎಲ್ಲ ಇಲ್ಲಿ ಕೆಂಗೇರಿ ಸೈಡ್ ಇರೋ ಒಂದು ದೊಡ್ಡ ಗಣಪತಿ ಟೆಂಪಲ್ ಇದೆ ನೋಡಿದ್ದೀರಾ ಲೆಫ್ಟ್ ಸೈಡಲ್ಲಿ, ಅಲ್ಲೆಲ್ಲ ಮೀಟಪ್ ಪಾಯಿಂಟ್ ಹೇಳಿದ್ದೀನಿ, ಅಲ್ಲಿಂದ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ದೀವಿ. ಇದಿಷ್ಟು ಒಂದು ಸಣ್ಣ ಅಪ್ಡೇಟ್ ಕೊಡ್ತಾ ನಿಮಗೆ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ with intro music. Rocky bye.
There was a mastermind behind all this.
ಹಾಂ, ಎಲ್ಲ ಬಾಯ್ಸ್ ಎಲ್ಲ ಬಂದಿದ್ದಾರೆ. ಒಂದು ಐದು ಬೈಕ್ಸ್ ಇದೆ ಇವತ್ತು, ಎಲ್ಲ ಸಿಂಗಲ್ ರೈಡರ್ಸ್ ಇವತ್ತು. Let's go let's go ನಡೀರಿ. ಗೂಗಲಲ್ಲಿ ನೋಡಿದ್ವಾಗ ಇವತ್ತು ಆರು ಗಂಟೆಗೆ ಸನ್ರೈಸ್ ಇತ್ತು. ಇದು ಯಾವುದೋ ಗೂಗಲ್ ಮ್ಯಾಪ್ ನಂಬ್ಕೊಂಡ್ರೆ ಯಾವುದೋ ಹಳ್ಳಿ ಒಳಗೆ ಕರ್ಕೊಂಬಂದ್ಬಿಟ್ಟಿದೆ. ಜಾತ್ರೆ ಫುಲ್ಲು. ಪಾಪ ಅವ್ರು ಈಗ ಹಳ್ಳಿಯವರೆಲ್ಲ ಈಗ ಎದ್ದು ಹಾಲು ಹಾಕಕ್ಕೆ ಹೋಯ್ತವ್ರೆ, ಎಲ್ಲ ಆಶ್ಚರ್ಯದಿಂದ ನೋಡ್ತಾವ್ರು ನಮ್ಮನ್ನ, ಈ ನನ್ನ ಮಕ್ಳು ಯಾರು ಇಲ್ಲಿ ಬತ್ತಾವ್ರಲ್ಲ ಅಂತ.
ಇವ ಯಾರೇ? ಇವನು ಅವನು ಯಾರ್ಯಾರು ಬರ್ತಾರೋ ಮರ.
ನಮ್ಮ ಮೈಸೂರು ಹೈವೇಲೆ ಹೋಗ್ಬೋದಿತ್ತು, ಅಂದರೆ ಸೈಡಲ್ಲಿ ಬೈಕರ್ಸ್ ಬಿಟ್ಟಿದ್ದಾರಲ್ಲ ಹಳೆ ಹೈವೇ, ಅಲ್ಲೇ ಹೋಗ್ಬೋದಿತ್ತು. ಇದು ಯಾವುದೋ ರೈಟ್ ತೋರಿಸ್ತು, ಎಳ್ಕೊಂಡು ನೋಡಿದ್ರೆ ಫುಲ್ಲು ವಿಲೇಜಲ್ಲಿ ಕರ್ಕೊಂಡು ಹೋಗ್ತಾ ಇದೆ. ನಾ ಇಪ್ಪತ್ತು ನಿಮಿಷ ತೋರಿಸ್ತಾ ಇದೆ ಒಂಬತ್ತು ಕಿಲೋಮೀಟ್ರಿಗೆ. ಫೈನಲಿ ಎಂಟ್ರ್ ಆದ್ವಿ. ಅಂದರೆ ಇನ್ನೂ ಸಿಕ್ಸ್ ಕಿಲೋಮೀಟರ್ಸ್ ಇದೆ. ಯಾವುದೋ ಎದುರುಗಡೆ ಬೆಟ್ಟ ಕಾಣ್ತಾ ಇದೆ, ಅದೇನೋ ಇಲ್ವೋ ಗೊತ್ತಿಲ್ಲ ಸರಿಯಾಗಿ ಸರಿಯಾಗಿ ಸ್ಲಿಪ್ ಆಯ್ತು ಅಲ್ಲಿ ಮುಂದೆಗಡೆ ಕಾಣಿಸ್ತಾ ಇದೆಯಾ ಎದುರುಗಡೆ ಬೆಟ್ಟ, ಅದೇ ಅನ್ಕೋತೀನಿ ಮೋಸ್ಟ್ಲಿ. ಅದ್ರ ಹಿಂದೆ ಇದಿರಬೇಕು. ಈ ಕ್ರಿಯೇಟರ್ಸು ಸುಮ್ಮನಿರ್ಲಾರ್ದಲ್ಲೇ ಹೋಗ್ಬಿಟ್ಟು ರೀಲ್ಸ್ ಮಾಡಿ ಹಾಕ್ಬಿಡ್ತಾರ, ಅದನ್ನ ನೋಡ್ದು ನಾವು ಸುಮ್ಮನಿರ್ತೀವ, ನಾವು ಹೋಗೋಣ ಅಂತ ಸ್ಟಾರ್ಟ್ ಮಾಡ್ತೀವಿ. ಸನ್ರೈಸ್ ಆಗಿರ್ಬೇಕು ಇಷ್ಟೊತ್ತಲ್ಲಿ. ಹೇಗಿದೆ ಫ್ರೆಂಡ್ಸ್ ಟಾಪ್ ಆ್ಯಂಗಲಲ್ಲಿ ವ್ಯೂ? ಬೆಟ್ಟ ಕಾಣಿಸ್ತಾ ಇದೆಯಾ? ಈಗ ಬೆಟ್ಟದ ಮೇಲೆ ಹತ್ಸಕ್ ಹೋಯ್ತಾ ಇರೋದು. ನಿಜ ನಿಜವಾಗ್ಲೂ ನಂಬಲ್ವಾ? ತೋರಿಸ್ತೀನಿ ನಡೀರಿ. ಕಬಡಪ್ಪ ದೇವ್ರೆ, ವಾವ್, ಸುತ್ತಮುತ್ತ ಬೆಟ್ಟ. ಇಲ್ಲೆಲ್ಲ ರೆಸಾರ್ಟ್ ಥರ ಮಾಡಿಬಿಟ್ರೆ ಒಳ್ಳೆ ಮನಿ ಮಾಡ್ಬೋದು. ಫ್ರೆಶ್ ಗಾಳಿ ಫ್ರೆಂಡ್ಸ್. ಅಜ್ಜಿ
ಹೊಟ್ಟೆಗೆ ಅನ್ನ ತಿಂತೀಯ, ಸಗಣಿ ತಿಂತೀಯ ಮಾತಾಡಕ್ಕಾರ.
ಇನ್ನು ಟೆನ್ ಮಿನಿಟ್ಸಲ್ಲಿ ನಾವು ನಮ್ಮ ಲೊಕೇಶನ್ನ ರೀಚ್ ಆಗ್ತಾ ಇದೀವಿ. ಧೂಮ ಚಾಲೆ ಮೇಲೆ ಧೂಮದ ತಾಲೆ ಧೂಮ ಚಾಲೆ ಬೇಡೆ ಧೂಮ ಚಾಲೆ ಮೇಲೆ ಧೂಮದ ಚಾಲೆ ಧೂಮ ಬಾಳೆ ಹೆಚ್ಚಿನ ವಚ್ಚಿನ ಬೆಚ್ಚಿಗೋ ಓವಿಗೆ ರಂಜಾಯ್ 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 ಜಾಯ್ ಧೂಮ ಚಾಲೆ ಧೂಮ ಚಾಲೆ ಹೋಯ್, ನಮ್ಮ ಎದುರುಗಡೆ ಕಾಣಿಸ್ತಾ ಇದೆಯಲ್ಲ ತಿಮ್ಮಪ್ಪನ ಬೆಟ್ಟ, ಮೂರ್ನಾಮ ಹಾಕಿದ್ದಾರೆ ಫ್ರೆಂಡ್, ಅದೇನೆ ಜಲಮಂಗಳ. ನಾನು ಲಾಕ್ಸ್ ಅಲ್ಲಿ ನೋಡಿದ್ರೆ ನಿಮ್ಗೆ ತುಂಬಾ ಫೋರ್ಟ್ಸು ಬೆಟ್ಟಗಳೇ ಜಾಸ್ತಿ ತೋರಿಸಿದೀನಿ. ಚಂದ್ರಾಯನ್ ದುರ್ಗ, ದೇವರಾಯನ್ ದುರ್ಗ, ಸಾವನ್ ದುರ್ಗ, ಆಮೇಲೆ ಎಷ್ಟೊಂದು ದುರ್ಗಗಳು ತೋರಿಸಿದೀನಿ ನಿಮ್ಗೆ. ನೋಡ್ಬೋದು, ಹಳೆ ವ್ಲಾಗ್ಸ್ ಅಲ್ಲಿ ಇದೆ, ಚೆಕ್ ಮಾಡಿ, ಪ್ಲೇ ಲಿಸ್ಟಲ್ಲಿ ಇರ್ಬೋದು. ವಾವ್, ಸಖತ್ತಾಗಿದೆ ಫ್ರೆಂಡ್ಸ್, ವ್ಯೂ ಮಾತ್ರ ಅಲ್ಟಿ. ಇನ್ನೊಂದು ಸ್ವಲ್ಪ ಬೇಗ ಬರ್ಬೇಕಿತ್ತು ನಾವು, ಇನ್ನೊಂದು ಫ್ಯೂ ಮಿನಿಟ್ಸಲ್ಲೇ ಸನ್ರೈಸ್ ಆಗ್ಬಿಡುತ್ತೆ. ಏನು ಮಾಡೋದು, ಲೇಟ್ ಆಗುತ್ತೆ, ಎಲ್ಲರೂ ಬರಬೇಕಲ್ಲ. ಡುಡು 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 let's go let's go let's go off road start. ಅಣ್ಣ ನಾನು ಪಾಸ್ ಆದೆ ಹೇಳಿಲ್ವಾ ಫ್ರೆಂಡ್ಸ್, ಬೆಟ್ಟದ ಮೇಲೆ ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನ ಅಂತ. ಧರ್ಮಸ್ಥಳದಲ್ಲಿ ಮಾಡಿದ್ದೆ ಫ್ರೆಂಡ್ಸ್ ಆಫ್ ರೋಡು ಮಳೇಲಿ, ಅದು ಪ್ಲೇಲಿಸ್ಟಲ್ಲಿದೆ, ಚೆಕ್ ಮಾಡಿ, ಬೇಕಾದ್ರೆ ಪಿಂಗ್ ಮಾಡಿರ್ತೀನಿ ಕಮೆಂಟಲ್ಲಿ. ಫುಲ್ಲು ಸ್ಕಿಡ್ಡು, ಅದು ನನ್ನ ಬೈಕಲ್ಲ. ತಾರ್ ಹಾಕಕ್ಕೆ ರೆಡಿ ಮಾಡ್ತಾ ಇದ್ದಾರೆ ಇಲ್ಲಿ. ಸೊ ಅದಕ್ಕೆ ಹಿಂಗೆ ಇನ್ನೊಂದು ಫ್ಯೂ ಡೇಸ್ ತಾರ್ ಹಾಕ್ಬಿಟ್ರೆ ನಿಮ್ಗೆ ಇದೆಲ್ಲ ಇರಲ್ಲ, ಆರಾಮಾಗಿ ಸ್ಮೂತಾಗಿ ಹತ್ಕೊಂಡು ಹೋಗ್ಬಿಡ್ತೀರಾ. ನಿಮ್ಗೆ ಎಂಟ್ರೆನ್ಸಲ್ಲಿ ನೋಡ್ಬೋದು ಆಂಜನೇಯ ಕಾಣುತ್ತೆ, ಅಂದರೆ ಆಂಜನೇಯ ದೇವಸ್ಥಾನ ಕಾಣುತ್ತೆ. ಓ ವಾ, ಎಷ್ಟು ಸುಂದರವಾಗಿದೆ ಈ ಪ್ರಪಂಚ. ಆ ಸಿಟೀಲಿ ಗಾಡಿಗಳ ಸೌಂಡ್ ಕೇಳಿ ಕೇಳಿ ಇಲ್ಲಿ ಬರ್ತಿದ್ದಂಗೆ ಒಂಥರ ಮಜಾ ಫ್ರೆಂಡ್ಸ್. ತುಂಬ ಜನ ಯಾರು ಇಲ್ವೇ ಇಲ್ಲ ಇಲ್ಲಿ, ನಾವೇ ಬಂದಿರೋದು. ಇದೆಲ್ಲ ಬೆಟ್ಟ ಫ್ರೆಂಡ್ಸ್, ಬೆಟ್ಟದ ಮೇಲೆ ಹತ್ತಿಸ್ತಾ ಇರೋದು. ಇಷ್ಟೇ ಅನ್ಕೋತೀನಿ. ಆ ಇಷ್ಟೇ ಇಷ್ಟೇ ಜನರೇ, ಇದ್ರ ಮೇಲೆಲ್ಲ ಹತ್ಸಕ್ಕಾಗಲ್ಲ. ನಾನು ನಿಮ್ಗೆ ತಮಾಷೆ ಮಾಡಿದ್ದು. ಇದ್ರ ಮೇಲೆ ಹತ್ಸ್ಬೇಕಂದ್ರೆ
ಬಾಕಿ ಕೇಳಿ ಅವನ್ನ, ಮೀಟರ್ ಬೇಕು, ಮೀಟರ್ ಮೀಟರ್.
ಹೆಂಗಿತ್ತು ಗುರು ಆಫ್ ರೋಡು? ಅದ್ರಷ್ಟಿರ್ಲಿಲ್ಲ, ಧರ್ಮಸ್ಥಳದಷ್ಟು. ಬಿ ಎಂ ಡಬ್ಲ್ಯೂ ಅಲ್ಲಿ ಇದೇ ಫಸ್ಟ್ ಬಂದಿರೋದವ್ರು. ಇವತ್ತು ರೈಡಿಗೆ ಬರ್ಬೇಕು ಅಂತ ನೆನ್ನೆ ಜಾಕೆಟು ಗ್ಲೌಸ್ ಎಲ್ಲ ತಗೊಂಡು ಒಂದವ್ರು. ಮಚ್ಚ ಹತ್ಸನ ಮಚ್ಚ, ಇದನ್ನ ಹತ್ಸಿದ್ರೆ ಸಾಕು, ಇಳ್ಸ ಇಳ್ಸೋದೇನ್ ಬೇಕಾಗಿಲ್ಲ, ಅದೇ ಬರುತ್ತೆ.
ಬೆಳ್ ಬೆಳಗ್ಗೆ ಒಂದ್ ನೈಂಟಿ ಕೊಡ್ಸಿರ್ಲಾ ಅಂತ ಕುಡ್ಕ ಮನಿಕತ್ತೀವಿ ಅಂದ್ರೆ ಪ್ರಕೃತಿ ಸೌಂದರ್ಯ ಸವಿಬೇಕಂತ ಏನಾಯ್ತಪ್ಪ ಇಲ್ಲಿ?
ಫೈನಲಿ ಅಟ್ the top, ಟಾಪಲ್ಲಿದ್ದೀವಿ. Ten to fifteen minutes climbing ಅಷ್ಟೇ ಇಲ್ಲಿ, ಆರಾಮಾಗಿ ಬರ್ಬೋದು. ಬ್ಯಾಂಗ್ಳೂರಿಂದ ಒಂದು one and one hour fifteen minutes or one hour thirty minutes depending upon ಬ್ಯಾಂಗ್ಳೂರಲ್ಲಿ ಎಲ್ಲಿದ್ದೀರಾ ನೀವು ಅಂತ. ಫುಲ್ಲು ಕಲರ್ ಡಿಮ್ ಆಗ್ಬಿಡ್ತೀನಿ, ಆಮೇಲೆ ಜಾಸ್ತಿ ಮಾಡ್ತೀನಿ. ಈಗ ಸನ್ಸೆಟ್ಟು ನೋಡು, ಅಂದರೆ ಸ ಕತ್ಲೆ. ಈಗ ಫ್ರೆಂಡ್ಸ್ ಸನ್ರೈಸಿಗೆ ಬಂದಿದ್ದೀವಿ ನೋಡಿ.
ಅವ್ರು ಹೇಳಿದ್ದನ್ನ ಕೇಳಿ ಒಂದು ಕ್ಷಣ ನನ್ನ ಮೈಯೆಲ್ಲ ಕಂಪಿಸ್ತು.
ಒಂದು ಚಿಕ್ಕ ಸ್ಟವ್ ತಗೊಂಡು ಕಾಫಿ ಗಿಫಿ ಮಾಡಿಕೊಂಡು ಸನ್ರೈಸ್ ನೋಡ್ಕೊಂಡು, ಪೀಸ್ ಪೀಸ್ ಬ್ರೋ ಪೀಸ್, ಒಳ್ಳೆ ಮ್ಯೂಸಿಕ್.
ಬಾಸು ಎಂತ ಭಕ್ತ ನೋಡಿ ಇವನು, ಶೂ ಹಾಕೊಂಡು ದೇವ್ರ ಗುಡಿಗೆ ಹೋಗಿ ಕೈ ಮುಗಿತಾವನೆ.
ಈ ನನ್ನ ಮಕ್ಕಳು ಒಂದೊಂದಲ್ಲ.
ಏನು ಅಂತ ಹೇಳೋಣ ಇವನ್ಗೆ. ಅಂದ್ರೆ ಒಳಗಡೆ ಹೋಗಿಲ್ಲ, ಈಚೆಯಿಂದಾನೆ ಕೈ ಮುಗಿತಾವನೆ. ಈಗ ನಾವು ರೋಡಲ್ಲಿ ಹೋಗ್ಬೇಕಾದ್ರೆ ದೇವಸ್ಥಾನ ಕಾಣಿಸ್ತೀವಿ ಅಂದ್ರೆ ಕೈ ಮುಕ್ಕೋತೀವಲ್ಲ, ಆ ಥರ. ಬನ್ನಿ, ಸಂಡೇಸ್ ಫ್ರೀ ಮಾಡ್ಕೊಂಬನ್ನಿ, ಸನ್ರೈಸ್ ಇರೋ ಟೈಮಲ್ಲಿ ಬನ್ನಿ. ಒಳ್ಳೆ ಪ್ಲೇಸು, ಸಖತ್ತಾಗಿದೆ, ಚೆನ್ನಾಗಿದೆ. ಒಂದು ವೀಕೆಂಡ್ ಪ್ಲಾನ್ ಮಾಡ್ಕೊಂಬನ್ನಿ, ಒಳ್ಳೆ place. Nandi Hills same Nandi Hills ಥರನೇ ಐತೆ, ಇನ್ನು ನಂದಿ ಹಿಲ್ಸ್ಗಿಂತನೂ ಚೆನ್ನಾಗೇ ಇದೆ. ಆ ನಂದಿ ಹಿಲ್ಸ್ ಹತ್ರ ಹೋಗ್ಬಿಟ್ರೆ ಜನ ಜಾತ್ರೆ, ಗಾಡಿ ನಿಲ್ಸಕ್ಕಾಗಲ್ಲ, ಓಡಾಡಕ್ಕೂ ಜಾಗ ಇರಲ್ಲ, ಅಷ್ಟು ಜನ ಇರ್ತಾರೆ. ಸೇಮ್ ಸ್ಪಾಟ್ ಇಲ್ಲಿ ಇನ್ನೂ ಸಖತ್ತಾಗಿದೆ. ಪ್ಲಾಸ್ಟಿಕ್ ಎಲ್ಲ ಕವರೆಲ್ಲ ಎಸಿಬೇಡಿ, ನಾವೇನೇನು ತಂದಿದ್ದೋ ಎಲ್ಲ ಒಂದು ಕವರ್ಗೆ ಹಾಕಿ ಬ್ಯಾಗಲ್ಲಿ ಇಟ್ಕೊಂಡಿದ್ದೀವಿ. ಅದನ್ನು ಎಲ್ಲಾದರೂ ಮುಂದೆ ಡಸ್ಟ್ಬಿನ್ಗೆ ಹಾಕ್ತೀವಿ, ಅಥವಾ ಮುಂದೆ ಎಲ್ಲಾದರೂ ಇದ್ರೆ ಅದನ್ನ ಬಿಸಾಕ್ತೀವಿ. ಅಂದರೆ ಕಸ ಬಿಸಾಕೋ ಜಾಗದಲ್ಲಿ ಬಿಸಾಕ್ತೀವಿ. ನೋಡಿ ಗುರು ಹೇಗಿದೆ, ಫುಲ್ ಫಾಗು. ಇನ್ನೊಂದು ಅರ್ಧ ಗಂಟೆ ಎಲ್ಲ ಕ್ಲಿಯರ್ ಆಗುತ್ತೆ. ಸುತ್ತ ಬೆಟ್ಟನೇ.
A few moments later.
Let's go let's go let's go to Bangalore. ಒಂದೊಳ್ಳೆ ಆಫ್ ರೋಡ್ ಮಾಡೋಣ. ಓ ಓ ಓ ಓ ಓ ಅಯ್ಯೋ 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 ಅಯ್ಯೋ. ಫ್ರಂಟ್ ಇಂಜಿನ್ ಬ್ರೇಕಿಂಗೆಲ್ಲ ಇಳಿಸ್ಬೇಕು. ಫ್ರಂಟ್ ಬ್ರೇಕ್ ಹಿಡಿದ್ರೆ ಸ್ಕಿಡ್ ಆಗ್ತೀವಿ. ಓ ಓ ಓ ಕಾರೆಲ್ಲ ಹತ್ತಲ್ಲ ಬಿಡಿ, ಇಲ್ಲಿ ಸ್ಲಿಪ್ ಆಗುತ್ತೆ. ಹತ್ತಿಸ್ತೀರಾ? ಹೋಗಲ್ಲ ಹೋಗಲ್ಲ ಹೋಗಲ್ಲ, ಸುಮ್ಮನೆ ರಿಸ್ಕ್ ಆಗ್ತೀವಿ, ರಿಸ್ಕ್ ತಗೊಳ್ತೀರಾ, ವೀಲ್ ಸ್ಪಿನ್ ಆಗ್ಬಿಡುತ್ತೆ. ಇಲ್ಲ ಇಲ್ಲಿ ಅಲ್ಲಿನ್ನೂ ತ ಕಷ್ಟ ಇದೆ, ಮೇಲ್ ಕಷ್ಟ ಇದೆ, ಸುಮ್ಮನೆ ಇದು ಮಾಡ್ಕೋತೀರ.
ಲವ್ ಮೇಲ್ ಇನ್ನ ಕಷ್ಟ ಇದೆ ಕಣ.
ವೀಲ್ ಸ್ಪಿನ್ ಆಗುತ್ತೆ, ಕಷ್ಟ ಇದೆ. ಸುಮ್ಮನೆ ಅವ್ರಿಗೆ ಹೋಗಿ ಹತ್ಸೋಕ್ಕಾಗುತ್ತೆ ಅಂದ್ಬಿಟ್ಟು ಯಾಕೆ ಬೇಕು ಅವ್ರಿಗೆ? ಹಚ್ಚೋದು ಹಚ್ಬಿಟ್ಟು ಆಮೇಲೆ ಇಳಿಯೋಕ್ಕಾಗಿಲ್ಲ ಅಂದರೆ what they will do? ಇವ್ರು ಆ ಕಡೆ ಹೋದ್ರು ಗುರು. ಈಗ ನಾವು ಇಲ್ಲಿಗೆ ಹೋಗ್ತೀವಿ, ನೀನು ಅಜ್ಜಿ? ಹ್ಞೂ ಎಲ್ಲ ಇಲ್ಲಿಲ್ಲೇ ಸುತ್ತಮುತ್ತ. ಕುಂಬ್ಳಗೂಡ್ ಹಿಂಗೆ ಹೋಗೋಣ. ಇವನು ಕುಂಬ್ಳಗೂಡ್ ರೈಟ್ ತೊಗೊಂಡು ಸ್ಟ್ರೈಟ್ ಹೋಗ್ತಾನೆ. ಸಿಕ್ಸ್ಟಿ ಸಿಕ್ಸ್ ಕಿಲೋಮೀಟರ್ ಅಷ್ಟೇ. ರಾಮನಗರ ಬಿಡದಿ ಬಂದಿದ್ ರೂಟೇನೆ, ಬಿಡದಿಲಿ ಟಿಫನ್ ಮಾಡ್ಕೊಂಡು ಹೋಗೋಣ. ನೋಡಿದ್ರಲ್ಲ ಫ್ರೆಂಡ್ಸ್, ಇದು ತಿಮ್ಮಪ್ಪನ ಬೆಟ್ಟ ಅಥವಾ ಲಕ್ಷ್ಮೀನಾರಾಯಣ ಸಿಂಹ ಬೆಟ್ಟ ಅಥವಾ ಜಲಮಂಗಲ ಬೆಟ್ಟ, ಈ ಮೂರಲ್ಲಿ ಯಾವ್ದು ಬೇಕಾದ್ರೂ ನೀವು ಕರಿಬೋದು. ಈ ಬೆಟ್ಟ ಆಗಿತ್ತು. ಒಂದು ಶಾರ್ಟ್ ಸ್ಪಿನ್ ಮಾಡ್ಕೊಂಡು ಬರ್ಬೋದು ನೀವು, ಒಳ್ಳೆ ಪ್ಲೇಸ್ ಇದೆ. ನಿಮ್ಮ ಹತ್ರ ಒಂದು ಚಿಕ್ಕ ಸ್ಟವ್ ಇದ್ದರೆ ನೀವು ನಾವು ಮಾಡ್ದಾಗೆ ಕಾಫಿ ಟಿಫನ್ನು ಏನೋ ಒಂದು ಮಾಡ್ಕೋಬೋದು. ಬಟ್ ವೇಸ್ಟ್ನ ಅಲ್ಲಿ ಎಸಿಬೇಡಿ, ಕ್ಯಾರಿ ಮಾಡಿ ಬೇರೆ ಕಡೆ ಥ್ರೋ ಮಾಡಿ ಅಂತ ಹೇಳ್ತಾ ಇಷ್ಟು ಇಲ್ಲಿ ಆಗಾಗಿತ್ತು. ಇನ್ನೇನಿಲ್ಲ, ಇಲ್ಲಿಂದ ನಾವು ಮನೆಗೆ ಹೋಗ್ತೀವಿ ಅದಷ್ಟೇ.
ಇನ್ನೂ ಈ ಥರ ಸುತ್ತಮುತ್ತ ಬೆಂಗಳೂರಲ್ಲಿರೋ ಬೆಟ್ಟನ ಕವರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇನ್ನು ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಈ ಸ್ಪಾಟ್ಗೆ ನೀವು ಬನ್ನಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿ ಮುಗಿಸ್ತೀನಿ. Thank you for watching S V Gowda vlog. See you.
Cut ಮಾಡಿ.